ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಈ ವರ್ಷ ಪೂರ್ತಿ ಸ್ವಲ್ಪ ಟೆನ್ಷನ್ ಇರುತ್ತೆ. ನೀವು ಅಂದುಕೊಂಡಂತ ಕೆಲಸ ಕಾರ್ಯಗಳು ನೆರವೇರುತ್ತಾ, ಮತ್ತೆ ಗ್ರಹಗಳ ಗೋಚಾರ ಫಲದಿಂದ ತೊಂದರೆಗಳು ಉಂಟಾಗುತ್ತಾ, ಜೊತೆಗೆ ನಿಮ್ಮ ಜೀವನ ಈ ವರ್ಷ ಪೂರ್ತಿ ಹೇಗಿರುತ್ತೆ ಅನ್ನುವಂಥ ಯೋಚನೆಗಳು ಇರುತ್ತೆ. ಹಾಗಾಗಿ ಈ 2025ರಲ್ಲಿ ಮಿಥುನ ರಾಶಿಯವರಿಗೆ ನೀವು ಅಂದುಕೊಂಡಂತ ಕೆಲಸ ಕಾರ್ಯಗಳು ಕಾರ್ಯರೂಪಕ್ಕೆ ಬರಬೇಕು ಅಂದ್ರೆ, ಜೊತೆಗೆ ನಿಮಗೆ ಸುಖ ಸಂತೋಷ ಸಕಲ ಐಶ್ವರ್ಯ ಸಿಗಬೇಕು ಅಂದ್ರೆ ಪ್ರತಿ ಬುಧವಾರದ ದಿನ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಹಾರವನ್ನು ಕೊಟ್ಟು ನಿಮ್ಮ ಹೆಸರಿನಲ್ಲಿ ಪೂಜೆ ಮಾಡಿಸಿ ವಿಷ್ಣುವಿನ ಸಹಸ್ರನಾಮವನ್ನು 17 ಬಾರಿ ಜಪ ಮಾಡಿ, ಜೊತೆಗೆ ಬುಧವಾರದ ದಿನ ಅವರೆಕಾಳನ್ನು ನೆನೆಸಿಟ್ಟು ಅದನ್ನು ಪ್ರಾಣಿ ಪಕ್ಷಿಗಳಿಗೆ ಕೊಡುವುದರಿಂದ ಈ ವರ್ಷ ಪೂರ್ತಿ ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕಾಣ್ತೀರಿ.